ನಮಸ್ಕಾರ ವೀಕ್ಷಕರೇ, ನಾನು ರೇಷ್ಮಾ. ನೀವು ನೋಡ್ತಾ ಇದ್ದೀರಾ ಕರ್ನಾಟಕ ಪವರ್ ಟಿವಿ ನ್ಯೂಸ್. ಇದೀಗ ಈ ದಿನದ ಪ್ರಮುಖ ಹೆಡ್ಲೈನ್. ಕಾರ್ಗಿಲ್ ಯುದ್ಧದಲ್ಲಿ ಗೆಲ್ಲಲು ನಮ್ಮ ದೇಶದ ದೇಶಭಕ್ತ ಸೈನಿಕರೇ ಕಾರಣ ಡಾಕ್ಟರ್ ಬಿರಾದಾರ್. ಭಾರತದ ಇತಿಹಾಸದ ಪುಟದಲ್ಲಿ ಕಾರ್ಗಿಲ್ ವಿಜಯ ದಿವಸವೊಂದು ಸುವರ್ಣ ಅಕ್ಷರಗಳಿಂದ ಬರೆಯಲ್ಪಟ್ಟಿದೆ. ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತು ಮೇ ಮತ್ತು ಜುಲೈ ತಿಂಗಳಲ್ಲಿ ನಡೆದ ಪಾಕಿಸ್ತಾನವು ಮತ್ತು ಭಾರತದ ನಡುವಿನ ಯುದ್ಧವು ಜುಲೈ ಇಪ್ಪತ್ತಾರರಂದು ಪೂರ್ಣವಾಗಿ ಭಾರತವು ಕಾರ್ಗಿಲ್ ಯುದ್ಧದಲ್ಲಿ ಪಾಕಿಸ್ತಾನವನ್ನ ಸಂಪೂರ್ಣವಾಗಿ ಸೋಲಿಸಿ ವಿಜಯ ಸಾಧಿಸಿ ಈ ಕಾರಣ ನಮ್ಮ ದೇಶದಲ್ಲಿ ಇರುವ ದೇಶಭಕ್ತ ಭಾರತಾಂಬೆಯ ನೆಚ್ಚಿನ ಸೈನಿಕರೇ ಎಂದು ದಿನಾಂಕ ಇಪ್ಪತ್ತ ಆರು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ರಾಯಚೂರು ತಾಲೂಕಿನ ಸರ್ಕಾರಿ ಪ್ರೌಢಶಾಲೆ ಉಡುಮಗಲ್ ಖಾನಾಪುರದಲ್ಲಿ ನಡೆದ ಕಾರ್ಗಿಲ್ ವಿಜಯ ದಿವಸ ದಿನಾಚರಣೆ ಕಾರ್ಯಕ್ರಮದಲ್ಲಿ ಭಾರತಾಂಬೆಯ ಭಾವಚಿತ್ರಕ್ಕೆ ಪುಷ್ಪಗಳನ್ನ ನಮಿಸುವ ಮೂಲಕ ಶಾಲಾ ಶಿಕ್ಷಕರು ಹಾಗೂ ಕನ್ನಡ ಜಾನಪದ ಪರಿಷತ್ತಿನ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದ ಡಾಕ್ಟರ್ ದಂಡಪ್ಪ ಬಿರಾದಾರ್ ಪಾಲ್ಗೊಂಡು ಮಾತನಾಡಿದರು. ಡಾಕ್ಟರ್ ಬಿರಾದಾರ್ ಮುಂದುವರೆದು ಮಾತನಾಡ್ತಾ, ನಮ್ಮ ಸೈನಿಕರು ದೇಶಭಕ್ತರು. ಈ ಒಂದು ಯುದ್ಧದಲ್ಲಿ ನೂರಾರು ಜನ ಸಾವನ್ನಪ್ಪಿದ್ರು. ಅವರ ಮೂಲ ಉದ್ದೇಶ ಹೇಗಾದರೂ ಮಾಡಿ ನಮ್ಮ ದೇಶವನ್ನ ಪಾಕಿಸ್ತಾನದವರಿಂದ ಕಾಪಾಡಬೇಕು, ನಾವು ಯುದ್ಧದಲ್ಲಿ ಗೆಲ್ಲಲೇಬೇಕೆಂಬ ಛಲ ಯಶಸ್ಸು ಆಯ್ತೆಂದು ಹೇಳಿದರು. ನಂತರ ಪ್ರಾರಂಭದಲ್ಲಿ ಶಾಲಾ ವಿದ್ಯಾರ್ಥಿಗಳಿಂದ ದೇಶಭಕ್ತಿ ಗೀತೆಯ ಕಾರ್ಯಕ್ರಮ ಜರುಗಿತು. ಮಕ್ಕಳು ತ್ರಿವರ್ಣ ಧ್ವಜವನ್ನ ಹಿಡಿದು ಭಾರತ್ ಮಾತಾ ಕಿ ಜೈ ಘೋಷಣೆಗಳನ್ನ ಹೇಳಿದರು. ಶಾಲಾ ಶಿಕ್ಷಕರಾದ ಪಾಂಡುರಂಗ್ ದೇಸಾಯಿ, ಶ್ರೀಮತಿ ಸಾವಿತ್ರಿ, ಶ್ರೀಮತಿ ವೀಣಾ ಕುಲಕರ್ಣಿ ಮತ್ತು ಅನಿತಾ ಎನ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ಶ್ರೀಮತಿ ಪಲ್ಲವಿ ಶಿಕ್ಷಕಿ ಸ್ವಾಗತಿಸಿದರು. ಗೀತಾ ಕಾರ್ಯಕ್ರಮದ ಕೊನೆಯಲ್ಲಿ ವಂದಿಸಿದರು. ಈ ಸಂದರ್ಭದಲ್ಲಿ ಶಾಲಾ ಸಿಬ್ಬಂದಿಗಳು ಮತ್ತು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
Ten class girls to represent the song of Sari dance section Hussainabad.
ದಿನಾಚರಣೆಯನ್ನ ಆಚರಣೆಯನ್ನು ಮಾಡಲಾಗುತ್ತದೆ. ಶಾಲೆಯ ಎಲ್ಲ ಶಿಕ್ಷಕ ವೃಂದದವರೇ, ಮುದ್ದು ವಿದ್ಯಾರ್ಥಿಗಳೇ, ತಮಗೆಲ್ಲ ಗೊತ್ತಿರುವ ಹಾಗೆ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತು ಮೇ ಇಪ್ಪತ್ತೈದರಂದು ನಮ್ಮ ಕಾರ್ಗಿಲ್ ಒಂದು ಪ್ರದೇಶದ ಮೇಲೆ ಪಕ್ಕದ ರಾಷ್ಟ್ರವಾಗಿರುವಂತಹ ಪಾಕಿಸ್ತಾನದ ಸೈನಿಕರು ನಮ್ಮ ಮೇಲೆ ದಾಳಿ ಮಾಡಿದರು. ಆ ದಾಳಿ ಮಾಡಿ ಇಲ್ಲಿಗೆ ಇಪ್ಪತ್ತೈದು ವರ್ಷ ಸಂದರ್ಭ. ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತು ಮೇ ಇಪ್ಪತ್ತೊಂಬತ್ತು ದಾಳಿ ಮಾಡಿದರು. ಸುಮಾರು ಜುಲೈ ಇಪ್ಪತ್ತೈದು ಹನ್ನೊಂದು ಗಂಟೆವರೆಗೆ, ಹತ್ತು ಗಂಟೆವರೆಗೆ ಅಲ್ಲಿ ಯುದ್ಧದ ಪ್ರಕ್ರಿಯೆ ಮುಗಿದಿತ್ತು. ಸಂಪೂರ್ಣವಾಗಿ ಇಡೀ ಭಾರತದ ಸೈನಿಕರು ಪಾಕಿಸ್ತಾನದ ಸೈನಿಕರನ್ನ ಸಂಪೂರ್ಣವಾಗಿ ಅವರನ್ನ ಆಕ್ರಮಣ ಮಾಡುವುದರ ಮೂಲಕ ಪಾಕಿಸ್ತಾನವನ್ನ ಸೈನಿಕರನ್ನ ಸೋಲಿಸಿ ವಿಜಯದ ಪತಾಕೆಯನ್ನು ಹಾರಿಸಿದಂತ ದಿವಸ ಅದೇ ಕಾರ್ಗಿಲ್ ವಿಜಯೋತ್ಸವದ ದಿವಸ. ಅದು ಇಪ್ಪತ್ತೈದನೇ ವರ್ಷದ ಆಚರಣೆಯಲ್ಲಿ ನಾವಿದ್ದೇವೆ. ವಿದ್ಯಾರ್ಥಿಗಳಿಗೆ ಗೊತ್ತಿರಬೇಕು, ಮಲಗುವಾಗ ಯಾರನ್ನ ನೆನೆಸಬೇಕು? ಮಲಗುವಾಗ ಯಾರನ್ನ ನೆನೆಸಬೇಕು? ಊಟ ಮಾಡುವಾಗ ಯಾರನ್ನ ನೆನೆಸಬೇಕು? ನೀವೆಲ್ಲ ರೈತರ ಮಕ್ಕಳು, ರೈತರ ಮಕ್ಕಳು ಮತ್ತು ನಾವುಗಳು ಕಣ್ತುಂಬ ನಿದ್ದೆ ಏನಾದರೂ ಮಾಡ್ತೀವಂದ್ರೆ ಈ ದೇಶದ ಸೈನಿಕರು ನಮ್ಮನ್ನ ಕಾಪಾಡ್ತಿರ್ತಾರೆ, ನಮ್ಮನ್ನ ದಿನಾಚರಣೆಯನ್ನ ಆಚರಣೆಯನ್ನು ಮಾಡಲಾಗುತ್ತದೆ. ಶಾಲೆಯ ಎಲ್ಲ ಶಿಕ್ಷಕ ವೃಂದದವರೇ, ಮುದ್ದು ವಿದ್ಯಾರ್ಥಿಗಳೇ, ತಮಗೆಲ್ಲ ಗೊತ್ತಿರುವ ಹಾಗೆ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತು ಮೇ ಇಪ್ಪತ್ತೈದರಂದು ನಮ್ಮ ಕಾರ್ಗಿಲ್ ಒಂದು ಪ್ರದೇಶದ ಮೇಲೆ ಪಕ್ಕದ ರಾಷ್ಟ್ರವಾಗಿರುವಂತಹ ಪಾಕಿಸ್ತಾನದ ಸೈನಿಕರು ನಮ್ಮ ಮೇಲೆ ದಾಳಿ ಮಾಡಿದರು. ಆ ದಾಳಿ ಮಾಡಿ ಇಲ್ಲಿಗೆ ಇಪ್ಪತ್ತೈದು ವರ್ಷ ಸಂದರ್ಭ. ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತು ಮೇ ಇಪ್ಪತ್ತೊಂಬತ್ತು ದಾಳಿ ಮಾಡಿದರು. ಸುಮಾರು ಜುಲೈ ಇಪ್ಪತ್ತೈದು ಹನ್ನೊಂದು ಗಂಟೆವರೆಗೆ ಹತ್ತು ಗಂಟೆವರೆಗೆ ಅಲ್ಲಿ ಯುದ್ಧದ ಪ್ರಕ್ರಿಯೆ ಮುಗಿದಿತ್ತು. ಸಂಪೂರ್ಣವಾಗಿ ಇಡೀ ಭಾರತದ ಸೈನಿಕರು ಪಾಕಿಸ್ತಾನದ ಸೈನಿಕರನ್ನ ಸಂಪೂರ್ಣವಾಗಿ ಅವರನ್ನ ಆಕ್ರಮಣ ಮಾಡುವುದರ ಮೂಲಕ ಪಾಕಿಸ್ತಾನವನ್ನ ಸೈನಿಕರನ್ನ ಸೋಲಿಸಿ ವಿಜಯದ ಪತಾಕೆಯನ್ನು ಹಾರಿಸಿದಂತ ದಿವಸ ಅದೇ ಕಾರ್ಗಿಲ್ ವಿಜಯೋತ್ಸವದ ದಿವಸ. ಅದು ಇಪ್ಪತ್ತೈದನೇ ವರ್ಷದ ಆಚರಣೆಯಲ್ಲಿ ನಾವಿದ್ದೇವೆ. ವಿದ್ಯಾರ್ಥಿಗಳಿಗೆ ಗೊತ್ತಿರಬೇಕು, ಮಲಗುವಾಗ ಯಾರನ್ನ ನೆನೆಸಬೇಕು? ಮಲಗುವಾಗ ಯಾರನ್ನ ನೆನೆಸಬೇಕು? ಊಟ ಮಾಡುವಾಗ ಯಾರನ್ನ ನೆನೆಸಬೇಕು? ನೀವೆಲ್ಲ ರೈತರ ಮಕ್ಕಳು, ರೈತರ ಮಕ್ಕಳು ಮತ್ತು ನಾವುಗಳು ಕಣ್ತುಂಬ ನಿದ್ದೆ ಏನಾದರೂ ಮಾಡ್ತೀವಂದ್ರೆ ಈ ದೇಶದ ಸೈನಿಕರು ನಮ್ಮನ್ನ ಕಾಪಾಡ್ತಿರ್ತಾರೆ, ನಮ್ಮನ್ನ.